Hi guys, welcome to Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಇವತ್ತು ಮಮ್ಮಿಗೆ ಗೊತ್ತಿಲ್ದಂಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೀನಿ. ಅದು ಇದ್ದೀನಿ 4 ಸ್ಟೆಪ್ಪಲ್ಲಿ ಮಾಡ್ತೀನಿ. ಒಂದು ಚಿಪ್ಸ್, ಒಂದು ಸ್ವೀಟ್, ಒಂದು ಚಾಕ್ಲೇಟ್, ಇನ್ನೊಂದು ಜ್ಯೂಸಲ್ಲಿ. ಬನ್ನಿ ಪ್ರ್ಯಾಂಕ್ ಮಾಡೋಣ. ಮಮ್ಮಿ ಬಟ್ಟೆ ಒಣಕೋಕೆ ಹೋಗಿದ್ದಾರೆ, ಮಾಡೋಣ ಬನ್ನಿ. ಗಾಯ್ಸ್, ಈಗ ಮಮ್ಮಿ ಬಟ್ಟೆ ಒಣಕೋಕೆ ಹೋಗಿದ್ದಾರೆ, ಬರೋದು 20 ನಿಮಿಷ ಆಗುತ್ತೆ. ಈಗ ಟ್ರೈಪೋಡಲ್ಲಿ ಫೋನ್ನ ಹಾಕಿ ಸಿಗಿಸ್ತೀನಿ. ಈಗ ಬನ್ನಿ ನಮ್ಮ ಕೆಲಸ ಸ್ಟಾರ್ಟ್ ಮಾಡೋಣ. ಬೇಗ ಮಾಡಬೇಕು, 20 ನಿಮಿಷ ಇದೆ. ಬನ್ನಿ. ಇದು ಲೇಸ್ ಇದೆ, ಮೂರನೇದು ಚಾಕ್ಲೇಟ್ ಇದೆ, ಮೂರನೇದು ಅಲ್ಲ ಸಾರಿ ನಾಲ್ಕನೇದು ಕೇಕ್. ಬನ್ನಿ ಈಗ ಫ್ರ್ಯಾಂಕ್ ಸ್ಟಾರ್ಟ್ ಮಾಡೋಣ. ಈಗ ನಾನು ಲೇಸ್ಗೆ ಖಾರದ ಪುಡಿ ಮತ್ತು ಉಪ್ಪನ್ನು ಹಾಕ್ತಿದ್ದೀನಿ. ಈಗ ಜ್ಯೂಸಿಗೆ ನಾನು ಸಕ್ಕರೆನ ಹಾಕ್ತಿದ್ದೀನಿ, ವಿತ್ ಉಪ್ಪನ್ನು ಹಾಕ್ತಿದ್ದೀನಿ. ಮತ್ತು ಡೇರಿ ಮಿಲ್ಕ್ ಚಾಕ್ಲೇಟಿಗೆ ನಾನು ಖಾರ, ಉಪ್ಪು, ಸಕ್ಕರೆ ಎಲ್ಲ ಹಾಕ್ತಿದ್ದೀನಿ. ಫುಲ್ ಖಾರ ಇರುತ್ತೆ. ಕೇಕ್ಗೆ ಆ ಕೇಕಿನ ಒಳಗೆ ಏನಿರುತ್ತೆ ಅಲ್ಲೆಲ್ಲ ಫುಲ್ ಖಾರ ಪುಡಿ, ಅದಕ್ಕೆ ಬರೀ ಖಾರದ ಪುಡಿ ಹಾಕೋಣ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಖಾರ, ಉಪ್ಪು, ಸಕ್ಕರೆ. ಫಸ್ಟು ಲೇಸ್, ಇದೇ ಪ್ಯಾಕೆಟಲ್ಲಿ ರಿಟರ್ನ್ ಹಾಕ್ತೀನಿ. ಈಗ ಖಾರದ ಪುಡಿ ನಾ ಹಾಕ್ತಿದ್ದೀನಿ ಲೇಸ್ಗೆ, ಫುಲ್ ಹಚ್ತಿದ್ದೀನಿ. ನೆಕ್ಸ್ಟ್ ಉಪ್ಪು, ಹಾಕೋಣ. ಎರಡನೇ ಲೇಸ್ಗೂ ಖಾರದ ಪುಡಿ ಹಿಂಗೆ ಎಲ್ಲ ಹಾಕಿದ ಮೇಲೆ ಲೇಸ್ಗೆ ಖಾರ, ಉಪ್ಪು ಮತ್ತು ಸಿಗ್ತೀನಿ. ಈಗ ಈ ಹಾಟ್ ಆ್ಯಂಡ್ ಸ್ಪೈಸಿ ಚಿಪ್ಸ್ ಆಗಿದೆ, ಉಪ್ಪನ್ನು ಹಾಕ್ತೀನಿ. ಈಗ ಲೇಸ್ ಪ್ಯಾಕೆಟಲ್ಲಿ ಹಾಕ್ತೀನಿ ವಿತ್ ಇದು. ಆದಮೇಲೆ ರೆಡಿ. ನೆಕ್ಸ್ಟ್ ಇದೆ ನಮ್ಮ ಡೇರಿ ಮಿಲ್ಕ್.
ಜಾಸ್ತಿ ಹಾಕಿದರೆ ಗೊತ್ತಾಗುತ್ತೆ ಡೈರಿ ಮಿಲ್ಕೆ, ಹಾಗಾಗಿ ಸ್ವಲ್ಪನೇ ಹಾಕಿದ್ದೀನಿ. ಫ್ರೆಂಡ್ಸ್, ಈಗ ಡೈರಿ ಮಿಲ್ಕ್ ಅಂತೂ ಪರ್ಫೆಕ್ಟಾಗಿದೆ. ಈಗ ನಮ್ಮ ಈ ಕೋಲ್ಡ್ ಡ್ರಿಂಕ್, ಬನ್ನಿ ಫಸ್ಟ್ ಈ ಕೋಲ್ಡ್ ಡ್ರಿಂಕ್ನ ಮಾಡೋಣ. ಗಾಯ್ಸ್, ಈಗ ಜ್ಯೂಸ್, ಜ್ಯೂಸ್ ಆದಮೇಲೆ ಕೇಕ್. ಫಸ್ಟು ಜ್ಯೂಸ್ನ ಮಾಡೋಣ ಬನ್ನಿ. ಈಗ ಲೋಟ ತೊಗೊಂಡಿದ್ದೀನಿ, ಆ್ಯಡ್ ಜ್ಯೂಸ್ ಮಾಡೋಣ. ಜ್ಯೂಸ್ನ ಹಾಕೋಣ. ಈಗ ನಾನು ಎಲ್ಲದಕ್ಕೂ ಖಾರದ ಪುಡಿ ಹಾಕ್ತಾ ಇಲ್ಲ, ಇದಕ್ಕೆ ಸಕ್ಕರೆ ಉಪ್ಪು ಹಾಕ್ತಿದ್ದೀನಿ ಬರೀ. ಈಗ ಉಪ್ಪು. ಈಗ ನಮ್ಮ third prank already done guys. ಈಗ ಕೇಕ್. ಈಗ ಇದು ಗಾಯ್ಸ್, ಈಗ ಕೇಕ್ನ ಮಧ್ಯದಲ್ಲಿ ಕಟ್ ಮಾಡೋಣ. ಸೊ ರೆಡಿ. ಇದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಹಾಕೋಣ. ಈಗ ಪ್ರ್ಯಾಂಕ್ ಮಾಡೋದಕ್ಕೆ ಎಲ್ಲ ರೆಡಿಯಾಗಿದೆ. ಡೈರಿ ಮಿಲ್ಕು ರೆಡಿಯಾಗಿದೆ, ಮತ್ತು ಕೇಕ್, ಲೇಸ್ ಮತ್ತು ಜ್ಯೂಸ್. ಈಗ ಮಮ್ಮಿ ಬರ್ತಾರೆ, ಅಷ್ಟರಲ್ಲಿ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ, ಮತ್ತೆ ಆಮೇಲೆ ಸಿಗ್ತೀನಿ. ಗಾಯ್ಸ್, ಈಗ ಮಮ್ಮಿ ಇನ್ನೇನು ಬರ್ತಾರೆ, ನಾನು ಶೋಕೇಶಲ್ಲಿ ಕ್ಯಾಮ್ರಾನ ಇಡ್ತೀನಿ, ಅವ್ರಿಗೆ ಗೊತ್ತಾಗ್ಲಿಲ್ಲಂಗೆ. ಬಂದಮೇಲೆ ಇವನ್ನೆಲ್ಲಾನು ಟೇಸ್ಟ್ ಮಾಡ್ತೀನಿ ಒಂದೊಂದಾಗಿ. ಬನ್ನಿ, ಪ್ರ್ಯಾಂಕ್ ಮಜವಾಗಿರುತ್ತೆ ನೋಡಿ. ಮಮ್ಮಿ, ಎಲ್ಲೋಗಿದ್ರಿ?
ಬಟ್ಟೆ ಒಣಗಕ್ಕೆ ಬರಕ್ಕೆ ಹೋಗಿದ್ದೆ, ಸುಸ್ತಾಯ್ತು.
ನಾನು ನಿಮಗೋಸ್ಕರ ಅಂಗಡಿಯಿಂದ ಲೇಸ್ ತಂದಿದ್ದೀನಿ ಗೊತ್ತಾ?
ನೀನು ತಿನ್ನಕ್ಕೆ ತಂದೆ, ನನಗೆ ತಂದ್ಯಾ?
ನಾನು ತಿನ್ನಂಗಿಲ್ಲ, ನಾನು ಹೆಂಗೆ ತಿನ್ನಲಿ?
ನಿಜ ಹೇಳು, ನಿಜ ಹೇಳು.
ನಿಜವಾಗ್ಲು ನಿನಗೋಸ್ಕರ.
ಸರಿ ಸರಿ, ತಗೊಂಬ.
ಮತ್ತೆ ಯಾಕೆ ಹೋಗ್ತೀಯಾ ನಂಗೋಸ್ಕರ?
ತಗೊಳ್ಳಿ.
ಆದರೆ ನೀನು ತಿನ್ನಂಗಿಲ್ವಲ್ಲ, ತಿಂದ್ಯಾ?
ಇಲ್ಲ ಇಲ್ಲ, ನಾನು ನಿಜವಾಗ್ಲೂ ತಿಂದಿಲ್ಲ.
ನಿಜ ನಿಜ ಹೇಳು.
ಇಲ್ಲ, ನಿಮಗೋಸ್ಕರ ಪ್ಯಾಕೆಟ್ನ ಕಟ್ ಮಾಡಿಬಿಟ್ಟು ತಂದು ಕೊಟ್ಟಿದ್ದೀನಿ.
ಹೌದಾ?
ಹಾಂ, ತಿನ್ನೋಡಿ, ಟೇಸ್ಟ್ ಹೇಗಿದೆ
ಲೇಸ್ ಮಾಮೂಲಿ ಟೇಸ್ಟ್ ಇರುತ್ತೆ.
ತಿನ್ನೋಡಿ. ಹೇಗಿದೆ? ನಾನು
ಯಾಕೋ ಉಪ್ಪು ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಅನಿಸ್ತಿದೆ ಮಾಮೂಲಿ ದಿನಕ್ಕಿಂತ ಹಿಂಗೆ.
ಅಯ್ಯೋ, ಅದು ಮಾಮೂಲಿ ಚಿಪ್ಸ್. ಅಂಗಡಿಯವರು ಹೇಳಿದೆ ಮಾಮೂಲಿ ಚಿಪ್ಸೇ ಕೊಡಿ ಅಂತ. ಹೌದು, ಅದೇ ಚಿಪ್ಸೇ.
ಇಷ್ಟೊಂದು ಖಾರ ಉಪ್ಪು ಇರಲಿಲ್ಲ ಅಲ್ವಾ?
ಇದ್ರಲ್ಲ ಹಂಗಿಲ್ಲ, ಅವ್ರು ಕೊಟ್ಟಿದ್ದನ್ನ ನಾನು ನಿಮಗೆ ಕೊಟ್ಟೆ.
ಯಾರ ಅಂಗಡಿಲಿ ತಂದೆ ವಾಪಸ್ ಕೊಟ್ಟು ಬರೋವು?
ಅವ್ರಿಗೆ ವಾಪಸ್ ತಗೊಂಡಿಲ್ಲ. ನೀನಾಗಲೇ ಎರಡು ಚಿಪ್ಸ್ ತಿಂದಿದೀಯ, ಪ್ಯಾಕೆಟು ಕಟ್ಟಾಗಿದೆ.
ಇಷ್ಟೊಂದು ಖಾರ ಉಪ್ಪು ಹಾಕಿದಾರಲ್ಲ ಮತ್ತೆ.
ಅಯ್ಯೋ, ನಂಗೆ ಗೊತ್ತಿಲ್ಲ, ಮಾಮೂಲಿ ಚಿಪ್ಸ್ ಅಂತಾನೆ ಕೊಟ್ಟರು.
ಎಷ್ಟೊಂದು ಖಾರ ಇದೆ ಗೊತ್ತಾ?
ನಂಗೆ ಗೊತ್ತಿಲ್ಲ.
ಬೇಡಪ್ಪ, ನನಗೆ ಬಾಯಲ್ಲಿ ಇಡೋಕ್ಕಾಗ್ತಿಲ್ಲ, ಹೋಗ್ಲಿ ಬಿಡು.
ಏ, ಒಂದು ಇನ್ನೊಂದು ಟ್ರೈ ಮಾಡು, ಇನ್ನೊಂದು ಟ್ರೈ.
ಹ್ಞೂ ಹ್ಞೂ ಬಾಯಲ್ಲಿ ಇಡೋಕ್ಕಾಗ್ತಿಲ್ಲ, ಫುಲ್ ಖಾರ. ಯಾಕೋ ಫುಲ್ ಖಾರದ ಪುಡಿ ಉಪ್ಪು ಹಾಕಿದ್ದಾರೆ ಅನಿಸುತ್ತೆ.
ಇಲ್ಲಪ್ಪ.
ನೋಡಿದ್ರೆ ಗೊತ್ತಾಗುತ್ತೆ ನೋಡು.
ಮಮ್ಮಿ, ನಾ ಕಟ್ ಮಾಡಿದಾಗೂ ಹಾಗೆ ಇತ್ತು.
ಅದೇ ಖಾರದ ಪುಡಿ ಉಪ್ಪು ಜಾಸ್ತಿ ಹಾಕ್ಕೊಟ್ಟಿದ್ದಾರೆ ಅವರು
ಹೌದಾ?
ಅನಿಸುತ್ತೆ.
ಈಗ ವಾಪಸ್ ತಗೊಳಲ್ಲ.
ಓಪನ್ ಮಾಡಿದೆಯಲ್ಲ, ವಾಪಸ್ ತಗೊಳಲ್ಲ, ಇರಲಿ ಬಿಡು, ಅಲ್ಲಿ ಒಳಗಡೆ ಇಡು.
ತಿನ್ನು ತಿನ್ನು, ಇನ್ನು ತಿನ್ನು ತಿನ್ನು ತಿನ್ನು, ಪ್ಲೀಸ್.
ಆಗಲ್ಲ, ಫುಲ್ ಖಾರ ಇದೆ. ಹ್ಞೂ
ಇನ್ನು ಒಂದೇ ಒಂದು, ಪ್ಲೀಸ್ ಪ್ಲೀಸ್ ಪ್ಲೀಸ್.
ನೀರು ನೀರು ಬೇಗ ತಗೊಂಬ ಖಾರ.
ಮಮ್ಮಿ ತಗೊಳ್ಳಿ ಜ್ಯೂಸ್. ಜ್ಯೂಸನ್ನು ತಂದಿದ್ದೆ. ನೀವು ಜಾಸ್ತಿ ಜ್ಯೂಸ್ ಕುಡಿಯಲ್ವಲ್ಲ, ಹಾಗಾಗಿ ಸ್ವಲ್ಪನೇ ಕೊಟ್ಟಿದ್ದೀನಿ.
ಹ್ಞೂ
ಕುಡೀರಿ,
ನೀರು ಕೊಡು ಅಂದರೆ ಜ್ಯೂಸ್ ಕೊಡ್ತಿದ್ಯಾ?
It's okay, ನೀವು ಕುಡೀರಿ, ಏನಾಗಲ್ಲ. ಏನಾಯಿತು?
ಇದು ಏನೋ ಒಂಥರ, ಯಾವ ಜ್ಯೂಸ್ ಇದು?
ಇದು ನಿಮ್ಮ ಫೇವ್ರೆಟ್ ಜೀರಾ ಸೋಡಾ.
ಇದು ಯಾಕೆ ಮತ್ತೆ ಚೇಂಜ್ ಇದೆಯಲ್ಲ ಒಂಥರ?
ನಂಗೆ ಗೊತ್ತಿಲ್ಲ, ಅವ್ರು ಕೊಟ್ಟಿದ್ದನ್ನ ಬೇಕಂದ್ರೆ ನಿಮಗೆ ಬಾಟಲ್ ಇಲ್ಲ, ನಿಮಗೆ ಬಾಟಲ್ ತಂದು ತೋರಿಸ್ತೀನಿ ನೋಡಿ.
ನೀನು ಯಾವುದೋ ಬೇರೆ ಅಂಗಡಿಗೆ ಹೋಗಿ ಎಲ್ಲ ತಂದಿದ್ಯಾ ಅನ್ಸುತ್ತೆ, ಎಲ್ಲ ಏನೋ ಒಂಥರ ಟೇಸ್ಟ್ ಇದೆ.
ಇದೇ ಬಾಟಲು
ಇದು ಏನು ಟೇಸ್ಟು ಅಂತಾನೆ ಗೊತ್ತಾಗ್ತಿಲ್ಲ, ಏನೋ ಒಂಥರ ಇದೆ.
ಇದೇ, ಇದರಲ್ಲೇ ಹಾಕಿದ್ದೀನಿ,
ಚೆಲ್ದೆಲ್ಲ ಕೆಳಗಡೆ.
ಏನಾಗಲ್ಲ ನೋಡಿ, ಇದ್ದೇನೆ.
ಅದೇ ಯಾವುದೋ ಅಂಗಡಿಲಿ ತಂದಿದ್ಯಾ, ಸರಿ ಇಲ್ಲದೆಲ್ಲ ಕೊಟ್ಟಿದ್ದಾರೆ ಸಾನು.
ಇಲ್ಲ, ನಾವು ಮಾಮೂಲಿ ಬೇಕ್ರಿಯಲ್ಲೇ ತಗೊಂಡಿದ್ದೀವಿ. ಎಕ್ಸ್ಪೈರಿ ಡೇಟು ಇದೆ ಇನ್ನು. ಇದು ಇನ್ನು 2025 ಇದೆ.
ಇದು ಕುಡಿಯೋಕ್ಕಾಗ್ತಿಲ್ಲ, ನೀರು ತಗೊಂಬ.
ಇನ್ನೊಂದು ಸ್ವಲ್ಪ
ಬೇಡ ಬೇಡ.
ಮಮ್ಮಿ, ಡೈರಿ ಮಿಲ್ಕ್ ತಗೊಳ್ಳಿ. ಇದರಿಂದ ಸ್ವಲ್ಪ ಖಾರನಾರು ಕಮ್ಮಿ ಆಗಲಿ.
ನೀರು ಕೊಡು ಅಂದರೆ ಡೈರಿ ಮಿಲ್ಕ್ ಕೊಡ್ತಿದ್ಯಾ?
ಅಮ್ಮ, ಇದನ್ನು ಫಸ್ಟ್ ತಿನ್ನು, ಆಮೇಲೆ ನಾವು ನೀರು ಕೊಡ್ತೀವಿ.
ಕಳ್ಳಿ ಏನೋ ಹಾಕಿದ್ಯಾ ಅನ್ಸುತ್ತೆ ಇದಕ್ಕೆ.
ನೋ ಮಮ್ಮಿ, ಮಮ್ಮಿ ಇಲ್ಲ.
ಡೈರಿ ಮಿಲ್ಕ್ ಯಾವ್ದಾದ್ರೂ ಈ ಕಲರ್ ಇರುತ್ತಾ?
ಯಾ, ಎಸ್ ಮಮ್ಮಿ, ನೋ ಮಮ್ಮಿ.
ನೋಡು, ಇದೇನೋ ಕೆಂಪು ಕೆಂಪಗಿದೆ. ಮೇ ಬಿ ನೀನೇನೋ ಖಾರದ ಪುಡಿ ಮತ್ತೆ ಏನೋ ಹಾಕಿದ್ಯಾ ಅನ್ಸುತ್ತೆ.
ಬೇಕಂದ್ರೆ ಅಲ್ಲಿ ಹೋಗಿ ಕರ್ಕೊಂಡು ಹೋಗ್ತೀನಿ. ಇಲ್ಲ,
ನಿಜ ಹೇಳು, ಏನು ಹಾಕಿದ್ಯಾ ಅಂತ.
ಏನನ್ನೂ ಹಾಕಿಲ್ಲ ನಾನು.
ನಿಜ ಏನೋ ಹಾಕಿದ್ಯಾ ನೀನು?
ಹೋಗ್ಲಿ
ನೋಡಿದ್ರೆ ಗೊತ್ತಾಗುತ್ತೆ ನೀನೇನೋ ಕೆಲಸ ಮಾಡಿದ್ಯಾ ಅನ್ಸುತ್ತೆ.
ಮಮ್ಮಿ, ಹೋಗ್ಲಿ. ನಾನು ಕೇಕು ಹಾಕಕ್ಕಾಗತ್ತಾ? You can try, you can try. ನಾನು ತಿನ್ನಿಸ್ತೀನಿ ನಿಮಗೆ. ಅಲ್ಲೆಲ್ಲ ತಿನ್ಬೇಡ್ದು, ಮೇಲೆ ಇಲ್ಲೇ ತಿನ್ಬೇಕು.
ನಾನು ತಿಂತೀನಿ ಕೊಡು.
ಫಸ್ಟ್ ತಿನ್ನಿ.
ಏನಿದು ಕೇಕ್ ಹಿಂಗಿರುತ್ತಾ? ಏನು ಹಾಕಿದ್ಯಾ ಇದರಲ್ಲಿ?
ನಿಮಗೆ
ಎಲ್ಲದರಲ್ಲೂ ಮೇ ಬಿ ಖಾರದ ಪುಡಿ ಅನ್ಸುತ್ತೆ.
ಖಾರ ಇಲ್ಲ, ನಿಮ್ಮ ಜೊತೆ
ಖಾರದ ಪುಡಿ ಹಾಕಿದ್ಯಾ? ಆ ಯಾವಾಗ ಅಂಗಡಿಗೆ ಹೋಗಿದ್ದೆ, ಯಾವಾಗ ತಗೊಬಂದೆ, ಈ ಕೆಲಸನೆಲ್ಲ ಯಾವಾಗ ಮಾಡಿದೆ?
ಚಿಪ್ಸಲ್ಲಿ
ಹ್ಞೂ
ನಿಮ್ಗೊಂದು ಸಣ್ಣ ಪ್ರ್ಯಾಂಕ್ ಮಾಡಿದ್ದೀನಿ.
ಹ್ಞೂ
ಇದರೆಲ್ಲೂ ಖಾರದ ಪುಡಿ ಉಪ್ಪು ಹಾಕಿ
ಬಾಯಲ್ಲಿ ಮಾಡ್ತೀನಿ ನಿನಗೆ ಐತೆ. ನನಗೆ ಫ್ರಾಂಕ್ ಮಾಡೋಷ್ಟು ದೊಡ್ಡವಳಾಗ್ಯಾ ನೀನು? ಹಾಂ
ತಿನ್ನು ನೋಡಿ, you can try.
ಸದ್ಯ ಇದ್ರಲ್ಲಿ ಏನು ಹಾಕಿಲ್ಲ. ಹೌದು, ನಂಗೆ ಯಾಕೆ ಫ್ರಾಂಕ್ ಮಾಡಿದೆ? ಹಾಂ, ಇದನ್ನೆಲ್ಲ ಯಾವಾಗ ರೆಡಿ ಮಾಡಿದೆ?
ಒಂದು ಸಣ್ಣ, ನೀವು ಬರೋಕ್ಕಿಂತ ಮುಂಚೆ.
ನಾನು ಬಟ್ಟೆ ಒಣಕೋಷ್ಟರಲ್ಲಿ ಇಷ್ಟೊಂದೆಲ್ಲ ಕೆಲಸ ಮಾಡಿದ್ಯಾ? ಹ್ಞೂ ಹ್ಞೂ ಏನಕ್ಕೆ
ಗೊತ್ತಾಗ್ಲಿಲ್ಲ ಹಂಗೆ ವಿಡಿಯೋ ಮಾಡಿದ್ದೀನಿ. ಅಲ್ಲಿ ನೋಡಿ, ಶೋಕೇಶಲ್ಲಿ ವಿಡಿಯೋ ಕ್ಯಾಮ್.
ನೀನು ಕ್ಯಾಮ್ರಾ ಇಟ್ಟಿರೋದು ಗೊತ್ತಾಗಿಲ್ಲ ನನಗೆ. ಓ, ಎಷ್ಟು ಐಡಿಯಾ ಮಾಡಿ ಅಲ್ಲಿ ಇಟ್ಟಿದ್ಯಾ ಕ್ಯಾಮ್ರಾನ? ನನಗೆ ಫ್ರಾಂಕ್ ಮಾಡಿದ್ಯಾ? ಸರಿ, ಹೋಗಿ ಫೋನ್ ತಗೊಂಬಾ.
ಏನು ಹೇಳ್ತೀರಾ?
ಫ್ರೆಂಡ್ಸ್ ನೋಡಿ, ನನಗೆ ಫ್ರಾಂಕ್ ಮಾಡಿದ್ದಾಳೆ. ನನಗೆ ಐಡಿಯಾ ಬಂದಿಲ್ಲ ಇದು ಈ ಥರ ಫ್ರಾಂಕ್ ಮಾಡಬೇಕು ಅಂತ. ಅವಳು ನನಗೆ ಫ್ರಾಂಕ್ ಮಾಡಿದ್ದಾಳೆ, ನಂಗೆ ಗೊತ್ತೇ ಇಲ್ಲ. ನಾನು ಬಟ್ಟೆ ಒಣಕ್ಕೆ ಬರೋಷ್ಟರಲ್ಲಿ ಇಷ್ಟೊಂದೆಲ್ಲ ಕೆಲಸ ಮಾಡಿದ್ದಾಳೆ. ಹಾಗೆ ಕ್ಯಾಮ್ರಾ ಕೂಡ ಇಲ್ಲಿ ಇಟ್ಟಿದ್ರೆ ಗೊತ್ತಾಗ್ತಾ ಇತ್ತು. ಶೋಕೇಶಲ್ಲಿ ಇಟ್ಟಿದ್ದಾಳೆ, ನಾನು ಆ ಕಡೆ ಅಬ್ಸರ್ವ್ ಮಾಡಿಲ್ಲ. ಸಾನು ಮಾಡಿರೋ ವಿಡಿಯೋ ಫುಲ್ ಅವಳೇ ವಿಡಿಯೋ ಮಾಡಿದ್ದಾಳೆ. ಹೇಗೆ ಅನ್ನಿಸ್ತು ಅಂತ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಓಕೆ ಫ್ರೆಂಡ್ಸ್, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್.